ಕಾವೇರಿ ನೀರಿನ ಕನೆಕ್ಷನ್ ಹೆಸರಲ್ಲಿ ಜನರಿಂದ ಹಣ ವಸೂಲಿ. ಹೆಗಡೆ ನಗರ ಥಣಿಸಂದ್ರದಲ್ಲಿ ಜನರಿಗೆ ನಾಮ, ಶಾಸಕರ ಹೆಸರಲ್ಲಿ ಜನರಿಗೆ ವಂಚನೆ. ನಾವು ಕಾವೇರಿ ನೀರಿನ ಏಜೆಂಟ್ಗಳು ಅಂತ ಮೋಸ. ನಿಮ್ಮ ಮನೆಗೆ ಕಾವೇರಿ ಕನೆಕ್ಷನ್ ಬೇಕಾದ್ರೆ ಹಣ ಕೊಡಿ. ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ವಸೂಲಿ ಮಾಡ್ತಾ ಇದ್ದಾರೆ ಸ್ಥಳೀಯ ಕಿಡಿಗೇಡಿಗಳು. ಇದನ್ನೇ ನಂಬಿ ಕೆಲವು ಜನ ದುಡ್ಡು ಕೊಟ್ಟು ಮೋಸ ಹೋಗ್ತಾ ಇದ್ದಾರೆ. ಹೀಗಾಗಿ ಕಾವೇರಿ ಕನೆಕ್ಷನ್ ಹೆಸರಲ್ಲಿ ಮೋಸ ಹೋಗಬೇಡಿ ಎಂದು ಸೂಚನೆ. ಹಣ ವಸೂಲಿ ಮಾಡಿದ್ರೆ ಜಲಮಂಡಳಿ ಹೆಲ್ಪ್ ಲೈನ್ ನಂಬರ್ ಒಂದು ಒಂಬತ್ತು ಒಂದು ಆರಕ್ಕೆ ದೂರು ಕೊಡಿ. ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಮನವಿ ಮಾಡಿಕೊಂಡಿದ್ದಾರೆ. ಜಲಕ್ಷಾಮ ನಾಮ, ಒಂದ್ ಕಡೆ ಬಿಸಿಲು, ಮತ್ತೊಂದು ಕಡೆಯಲ್ಲಿ ಜಲದಾಹ. ನಗರದ ಪೂರ್ವ ಭಾಗದಲ್ಲಿ ಜಲಕ್ಷಾಮ, ನೀರಿಗೆ ಹಾಹಾಕಾರ. ಜಲಮಂಡಳಿ ಅಡಿಯಲ್ಲಿ ಹದಿನಾಲ್ಕು ಸಾವಿರ ಬೋರ್ವೆಲ್ಗಳ ಪೈಕಿ ಒಂದು ವರ್ಷದಲ್ಲಿ ಆರು ಸಾವಿರ ಬೋರ್ವೆಲ್ಗಳು ಬತ್ತಿ ಹೋಗಿದೆ. ಕಾವೇರಿ ನೀರಿನ ಕನೆಕ್ಷನ್ ಇಲ್ಲದೆ ಬೋರ್ವೆಲ್ ನೀರು ಡಿಪೆಂಡ್ ಆಗಿದ್ದಾರೆ ಅಲ್ಲಿನ ಜನ. ಈ ಹಿನ್ನೆಲೆ ಕಾವೇರಿ ಸಂಪರ್ಕ ಪಡೆಯಲು ಮುಂದಾಗ್ತಾ ಇದ್ದಾರೆ ಜನ. ಜನರ ಕಷ್ಟವನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ವಂಚನೆ. ಕಾವೇರಿ ನೀರಿನ ಕನೆಕ್ಷನ್ ಆಯಾ ಕ್ಷೇತ್ರಗಳ ಶಾಸಕರ ಅಂಡರ್ನಲ್ಲಿ ಬರುತ್ತೆ. ಶಾಸಕರು ನಮಗೆ ಹೇಳಿದ್ದಾರೆ, ನಾವು ಕಾವೇರಿ ಕನೆಕ್ಷನ್ ಮಾಡಿಕೊಡ್ತೀವಿ, ನಾವು ನಿಮ್ಮ ಮನೆಗೆ ಕಾವೇರಿ ಕನೆಕ್ಷನ್ ಮಾಡಿಸಿ ಕೊಡ್ತೀವೆಂದು ಹಣ ಪಡೆದು ದೋಖಾ. ಅತ್ತ ಕಾವೇರಿ ಕನೆಕ್ಷನ್ ನೀರು ಹಣ ಇಲ್ಲದೆ ಜನ ಕಂಗಾಲು. ಹಾಗಿದ್ರೆ ಜಲಮಂಡಳಿ ಅಧ್ಯಕ್ಷರು ಹೇಳಿದ್ದೇನು? ಕಾವೇರಿ ಕನೆಕ್ಷನ್ ಬಗ್ಗೆ ನಾವೇ ಅಭಿಯಾನ ಮಾಡಿದ್ದೇವೆ. ಕಾವೇರಿ ಸಂಪರ್ಕ ಬೇಕಾದವರು ಜಲಮಂಡಳಿಗೆ ಅರ್ಜಿ ಹಾಕಬೇಕು. ಕಾವೇರಿ ಕನೆಕ್ಷನ್ ಜಲಮಂಡಳಿ ಕಡೆಯಿಂದಲೇ ಮಾಡಿಸಬೇಕು. ಯಾವುದೇ ಶಾಸಕರಿಗೆ ಮಾಡಿಸುವ ಅಧಿಕಾರವಿಲ್ಲ. ಶಾಸಕರು ಸಚಿವರ ಹೆಸರಲ್ಲಿ ವಂಚಿಸಿದ್ರೆ ದೂರು ಕೊಡುವಂತೆ ಮನವಿ. ಹಾಗಿದ್ರೆ ಕಾವೇರಿ ಕನೆಕ್ಷನ್ ಪಡೆಯೋದೇಗೆ? ಕಾವೇರಿ ನೀರಿನ ಹೊಸ ಸಂಪರ್ಕಕ್ಕಾಗಿ ಯಾವುದೇ ಏಜೆನ್ಸಿಗಳನ್ನ ಏಜೆಂಟ್ಗಳನ್ನ ನೇಮಿಸಿಲ್ಲ. ಜಲಮಂಡಳಿಯಿಂದ ಪರವಾನಗಿ ಪಡೆದಿರುವಂತಹ ಪ್ಲಂಬರ್ಗಳಿದ್ದಾರೆ. ಆನ್ಲೈನ್ ಮೂಲಕವೇ ಜಲಮಂಡಳಿಗೆ ಅರ್ಜಿ ಸಲ್ಲಿಸಬೇಕು. ಹೊಸ ಸಂಪರ್ಕಕ್ಕಾಗಿ ಜಲಮಂಡಳಿಯ ಇಲ್ಲಿ ತೋರಿಸ್ತಾ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಕು. ಮನೆಯ ಮಾಲೀಕರು ಮೊಬೈಲ್ ಫೋನ್ ಸಂಖ್ಯೆಯೊಂದಿಗೆ ಲಾಗಿನ್ ಆಗಬೇಕು.
ಇಮೇಲ್ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ ನಮೂದು ಮಾಡಬೇಕು. ಶುಲ್ಕ ಪಾವತಿಸಿ ಅರ್ಜಿ ಪಡೆದು ಅಗತ್ಯ ವಿವರಗಳೊಂದಿಗೆ ಭರ್ತಿ ಮಾಡಿ. ಪೂರಕ ದಾಖಲೆಗಳನ್ನ ಅಪ್ಲೋಡ್ ಮಾಡಿ. ಅಗತ್ಯ ದಾಖಲಾತಿಗಳು: ನಿವೇಶನದ ಕ್ರಯಪತ್ರ, ಖಾತಾ ಪ್ರಮಾಣ ಪತ್ರ, ಕಟ್ಟಡದ ನಕ್ಷೆ, ಅನುಮೋದನೆಗೊಂಡಿರುವ ನಕ್ಷೆ, ಮಾಲೀಕರೊಂದಿಗಿರುವ ಕಟ್ಟಡದ ಛಾಯಾಚಿತ್ರ, ಸಾವಿರದ ಇನ್ನೂರು ಚದುರ ಅಡಿ ಮತ್ತು ಮೇಲ್ಪಟ್ಟ ವಿಸ್ತೀರ್ಣದ ಮನೆ ಆಗಿದ್ದಲ್ಲಿ ಮಳೆನೀರು ಸಂಗ್ರಹ ವ್ಯವಸ್ಥೆ ಅಳವಡಿಸಿರುವುದಕ್ಕೆ ದಾಖಲೆ ಕೊಡಬೇಕು.
है मेटल ज़्यादा पड़ता ना, वो करे सो वो सात हज़ार रुपये।
हूँ भी कोसा दस अड़ी डीप मारने का है वही एक एक अड़ी मार को छोड़ रही सो वहाँ।
अब ये कितना लेंगे एक एक जने ना आप कितना फिक्स है?
फिक्स आपको सात हज़ार रुपये कर बोले, मैं सामने थी ना, दूर रहा तो सात हज़ार, नज़दीक रहा छः हज़ार।
वही कर रही सो होता फुल रोड कटिंग रही तो सात हजार, वहाँ छोटा रहा पाँच हजार।
अट्ठाईस कर रही। सात हज़ार छोट पाँच हज़ार भी छः हज़ार भी करते, साढ़े चार दिए तो कर ले रही।
क्या?
ಎರಡು ಮನೆ ನಮ್ಮದು, ಇದೊಂದು ಅದೊಂದು ಅಷ್ಟೇ.
ಕಾಸು ಎಷ್ಟು ಕೊಟ್ರಿ?
ಹದಿನೆಂಟು ಸಾವಿರ.
ಯಾವಾಗ?
ನಿನ್ನೆ.
ಮಾತಾಡಿ ಹಂಗೆ.
ಅದೇ ನಿನ್ನೆ ಕೊಟ್ಟಿರೋದು. ಮೊನ್ನೆ ಕನೆಕ್ಷನ್ ಕೊಟ್ಟವರು, ಪೈಪ್ ಹಾಕಿದ್ರು. ನಿನ್ನೆ ಹದಿನೆಂಟು ಸಾವಿರ ಕೊಟ್ಟೆ. ಮೊನ್ನೆ ಒಂಬತ್ತು ಸಾವಿರ, ನಿನ್ನೆ ಒಂಬತ್ತು ಸಾವಿರ.
ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅವ್ರು ಬಂದಿದ್ರಾ?
ಹಾಂ, ಇಲ್ಲ, ಬರಲಿಲ್ಲ ಅವರು.
ಯಾರು ಬಂದು ಸರ್ವೆ ಮಾಡಿಲ್ಲ?
ಹಾಂ ಹಾಂ ಸರ್ವೆ ಮಾಡಲಿಲ್ಲ ಇನ್ನು.
ಯಾರವರು? ದುಡ್ಡು ತೊಗೊಂಡವ್ರು ಯಾರು?
ದುಡ್ಡು ತಗೊಳೋದು ಇಲ್ಲಿ ಒಬ್ರು ಇದ್ದಾರೆ ಲೋಕಲ್ಲು, ಅವರು ತನ್ನು ಅಂತ, ಅವ್ರು ತಗೊಂಡಿದ್ದಾರೆ.
ಏನು ಹೆಸರು ಅವ್ರದ್ದು?
ಪೇಪರು, ಡಾಕ್ಯುಮೆಂಟು ಎಲ್ಲ, ಒಂದು ಫೋಟೋ, ಡಾಕ್ಯುಮೆಂಟು, ದುಡ್ಡು ತಗೊಂಡ್ರು ಎರಡು ಮನೆಯದು.
ನಿಮ್ಮ ಹೆಸರು?
ಇಮ್ತಿಯಾಸ್ ಪಾಷ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.